ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈಗ ನಾನು ನವೀನ್ ಇಬ್ಬರು ಕೂಡ ರೆಡಿ ಆಗಿದ್ದೀವಿ. ಹುಷಾರಾದ್ರ ನೀವು? ಹಾಸ್ಪಿಟಲ್ಗೆ ತೋರಿಸಿಲ್ಲ ಇನ್ನೂ. ನಾನು ಹೇಳಿದ್ದೀನಿ ಅವ್ರಿಗೆ, ನನ್ನ ಜೊತೇಲಿ ನಾನು ಬಾಲ ಥರ ಇರಬೇಕು ಅವ್ರಿಗೆ, ಅಲ್ಲಿವರೆಗೂ ಎಲ್ಲಿಗೂ ಹೋಗಲ್ಲ. ಬೆಳಿಗ್ಗೆ ತೋರಿಸ್ಬೋದಿತ್ತು, ಬಟ್ ನನಗೆ ವೆಯ್ಟ್ ಮಾಡ್ತಾರೆ. ನಾನು ಯಾವಾಗಲೂ ಅದನ್ನೇ ಬೈತಾ ಇರ್ತೀನಿ, ಏನು ನವೀನ್ ಎಲ್ಲದಕ್ಕೂ ನಾನೇ ಬರೋದಕ್ಕಾಗುತ್ತಾ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ನಾನು ಇಲ್ಲ ಅಂದರೆ ಸಮಾಧಾನ ಆಗಲ್ಲ.
ಏನು ಗೊತ್ತಾ, ಕಬ್ಬಣ ಅಯ್ಯಸ್ಕಂತ ಹೆಂಗೆ ಹಂಗೆ ನಾನು ಹೇಳ್ತೀನಿ
ಅಯ್ಯೋ, ಇಂಥ ಡೈಲಾಗ್ಗಳಿಗೇನು ಕಡಿಮೆ ಇಲ್ಲ ನನ್ನ ಗಂಡ. ಸೊ ಈಗ ಒಂಚೂರು ಬೆಟರ್ ಅನ್ಸುತ್ತೆ, ಆದರೆ ಮೂಗು ಅವ್ರಿಗೆ ಇನ್ನೂ ಆರಾಮಿಲ್ಲ, ಗಂಟ್ಲು ನೋವೆಲ್ಲ ಇದೆ.
ಸ್ವಲ್ಪ. ಹಾಂ, ನನಗೆ ಜ್ವರ ಏನು ಬಂದಿಲ್ಲ ಗುರು, ಈ ತಲೆಭಾರ ಅಷ್ಟೇ. ಅಯ್ಯ ಅದು
ಹ್ಞೂ ಅದಕ್ಕೆ ಕ್ಲೀನಾಗಿ ಒಂದು ಟ್ಯಾಬ್ಲೆಟ್ ಅವ್ರು ಬರ್ಕೊಟ್ರೆ
ಇದಕ್ಕೆಲ್ಲ ಪರಿಹಾರ ಏನು ಗೊತ್ತಾ, ವಿಕ್ಸಬೆ ನೀಟಾಗಿ ದಿನಕ್ಕೊಂದು ಮೂರು ಸಲ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಹತ್ರ ತೊಗೋಬೇಕು.
ತಗೋತಾ ಇದ್ದೀರಾ?
ತೊಗೋತಾ ಇಲ್ಲ, ತೊಗೋಬೇಕು.
ಹ್ಞೂ, ತಗೋಬೇಕು ತಾನೆ. ಸೊ ಈಗ ಒಂದು ಶೂಟ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ.
ತಗೊಂಡ್ರೆ ಹೊರ್ಟೋಗುತ್ತೆ.
ಆರ್ಯ ಮತ್ತು ಅಥರ್ವ ಇಬ್ಬರು ಅಮ್ಮನ ಮನೇಲೇ ಇದ್ದಾರೆ.
ಇಲ್ಲಾಂದ್ರೆ ಬ್ರ್ಯಾಂಡಿ ಕುಡಿದ್ರೆ ಸರಿ ಹೋಗ್ಬೋದು.
ಇನ್ನು ಸ್ವಲ್ಪ ದಿನ ಕೋಲ್ಡ್ ಹಾಗೇ ಇರಲಿ. ಸೊ ನಾನು ಸ್ಯಾರಿ ಹಾಕ್ಕೊಂಡೆ, ಈಗ ಹೊರಡಬೇಕು. ಇನ್ನು ಎಷ್ಟು ಕೆಲಸಗಳೈತೆ ಗೊತ್ತಾ? ನಾನು ನಾಳೆಗೆ ದೋಸೆಗೆ ಹಾಕಿದ್ದೀನಿ, ಆ ದೋಸೆ ಇಟ್ಟಿರ್ಬೇಕು ಬಂದು. ಮತ್ತು ಆ ದೋಸೆ ಜೊತೆಗೆ ಏನು ಮಾಡಬೇಕು ಅಂತ ಇನ್ನೂ ಯೋಚನೆ ಮಾಡಿಲ್ಲ. ನಮ್ಮಮ್ಮ ಏನೋ ಅವರೆಕಾಳು ಇದೆ ಅಂತ ಇದ್ರು. ನಂಗೆ ಅವರೆಕಾಳು ಗೊಜ್ಜು ತುಂಬ ಇಷ್ಟ. ಸೊ
ನಿಂಗೆ ಇಷ್ಟಪಟ್ಟು ಈಗ ಶೀತ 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 ಮೊದಲೇ ನೀವು ಹಂಗೆ ಮಾಡ್ಬೇಕು.
ಚಟ್ನಿ ಮಾಡ್ಕೊಡ್ತೀನಿ, ನೀವು ಚಟ್ನಿ ತಿನ್ನಿ, ಓಕೆನಾ?
ಓಕೆ,
ನನಗಂತೂ ಚಟ್ನಿಲಂತೂ ನಂಗೆ ದೋಸೆ ತಿನ್ನೋದಕ್ಕಾಗಲ್ಲ. ಸೊ ಶೀತ ಇರೋರು
ಇಲ್ಲ ಬೇಡ, ಚಟ್ನಿನೂ ಬೇಡ ನನಗೆ. ಶುಗರ್ ಇದೆಯಲ್ಲ, ಶುಗರ್ ಹಚ್ಕೊಂಡು ತಿನ್ಬೇಕು.
ಸಕ್ಕರೆಲ್ಲೇ ತಿನ್ಬಿಡ್ತೀರಾ?
ಓ, ಚಟ್ನಿಲಿ ನನಗೂ ಹೋಗಲ್ಲ, ಚಟ್ ಚಟ್ನಿಯಲ್ಲಿ ನನಗೆ ಹೋಗಲ್ಲ.
ಯಪ್ಪಾ, ಸಕ್ಕರೆಲ್ಲೂ ತಿನ್ನಿ, ಇನ್ನೂ ಆಗಲ್ಲ ಸಕ್ಕರೆಲಿ. ಆಯಿತು ಆಯಿತು.
ಯಾಕೆ ಗೊತ್ತಾ, ದೋಸೆನೇ ನಂಗೆ ಆಗಲ್ಲ.
ದೋಸೆ ಅಂದರೆ ಅವ್ರಿಗೊಂಚೂರು ಆಗದೇ ಇಲ್ಲ. ದೋಸೆ ಇಡ್ಲಿ ಅದೆಲ್ಲ ಎಷ್ಟು ಹೇಟ್ ಮಾಡ್ತಾರೆ ಅಂದರೆ, ಬಟ್ ಏನು ದಿನ ರೈಸ್ ಐಟಮೇ ತಿನ್ನೋದಕ್ಕಾಗುತ್ತೆ? ಅಡುಗೆ ಮಾಡೋರ್ಗೆ ಗೊತ್ತಾಗುತ್ತೆ ಬೆಳಿಗ್ಗೆ ಏನು ಮಾಡೋದು, ರಾತ್ರಿ ಏನು ಮಾಡೋದು, ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ. ಅದಕ್ಕೆ ಇವತ್ತು ಏನು ಪ್ಲಾನ್ ಮಾಡೋದು ಗೊತ್ತಾ? ದೋಸೆ ಅಂತ ಫಿಕ್ಸ್ ಆಗಿಬಿಟ್ರೆ ಬೆಳಗ್ಗೆ ಎದ್ದು ದೋಸೆ ಹಾಕ್ಕೊಡೋದು, ಅದ್ರ ಜೊತೆಗೆ ಒಂದು ಪಲ್ಯ, ಅದು ಫಿಕ್ಸ್. ಸೊ ಬಂದು ಈಗ ದೋಸೆ ಇಟ್ಟಿರ್ಬೇಕು.
ಹೆಂಗೆ ಗೊತ್ತಾ, ನೀ ಇಡ್ಲಿ ಮಾಡ್ತೀಯಾ ಕಾಲು ಸೂಪ್ ಮಾಡು ಜೊತೆಲಿ.
ಇಡ್ಕಳಿ ಆಯಿತು, ನಂಗೆ ಕೈ ನೋಯ್ತೈತೆ.
ಇಡ್ಲಿ ಮಾಡ್ತೀಯಾ ಕಾ ಹೇಳ್ತೀನಿ ಕೇಳಿಸ್ಕೊ, ಇಡ್ಲಿ ಮಾಡ್ತೀಯಾ ಕಾಲು ಸೂಪ್ ಮಾಡು, ಚಿಕನ್ ಮಾಡ್ತೀಯಾ ಏನೋ ದೋಸೆ ಮಾಡ್ತೀಯಾ ಗ್ರೇವಿ ಮಾಡು ಜೊತೆಗೆ, ಆಮೇಲೆ ಚಪಾತಿ ಮಾಡ್ತೀಯಾ ಗ್ರೇವಿ ಮಾಡು, ಇಡ್ಲಿ ಮಾಡ್ತೀಯಾ ಮಟನ್ ಸಾಂಬಾರು ಮಾಡು.
ಹಾಂ
ಈ ಥರ ನಾನ್ ವೆಜ್ ನಾನ್ ವೆಜ್ಜಲ್ಲಿ ಇದ್ದರೆ ಇಡ್ಲಿ ದೋಸೆ ಹೋಗುತ್ತಪ್ಪ ನಮಗೆ.
ಹಾಂ, ನೋಡಿ ಬರೀ ನಾನ್ ವೆಜ್ಜಲ್ಲೇ ಇರ್ತಾರೆ. ಹ್ಞೂ
ಹ್ಞೂ, ವೆಜ್ಜಲ್ಲಿ ಹೋಗಲ್ಲ.
ಸರಿ ನಡೀರಿ, ಆಯಿತು, ಏನೂ ಮಾಡೋಕ್ಕಾಗಲ್ಲ. ನಾನು ವೆಜ್ಜೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, I mean non veg ಎಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ.
ಹ್ಞೂ,
ನಾನು ಮಾಡೋದೇ ವೆಜ್ಜು. ಸೊ ನಿಮಗೆ ಚಟ್ನಿ ಬೇಕು ಅಂದರೆ ಮಾಡ್ಕೊಡ್ತೀನಿ, ಅದು ಬೇಡ ಅಂದರೆ ಚಿಕ್ಕ ಮಕ್ಳಂಗೆ ಸಕ್ಕರೆಲಿ ತಿಂತಾರಂತೆ.
ಬೇಡ ಬೇಡ, ಸಕ್ಕರೆಲಿ ತಿಂತೀನಿ.
ಯಪ್ಪ, ನಂಗಂತೂ ಒಂದು ತುತ್ತು ತಿನ್ನೋಕ್ಕಾಗಲ್ಲ ಸಕ್ಕರೆಯಲ್ಲಿ.
ಇಲ್ಲ ಜಾಮ್ ಜಾಮ್ ಕಿಸಾನ್ ಜಾಮ್ ಕಿಸಾನ್ ಜಾಮಲ್ಲಿ ತಿಂತೀನಿ.
ಸರಿ, ಏನೋ ಮಾಡೋಣ, ಈಗ ನಡೀರಿ ಹೊರಡೋಣ. ನಮ್ಮ ಅಥರ್ವ ಸ್ಕೂಲಿಂದ ಬಂದು ಊಟ ಮಾಡ್ಬಿಟ್ಟು ಮಲಗ್ಬಿಡ್ತಾನೆ.
ಯಾಕೆ ಗೊತ್ತಾ, ಇವತ್ತು ಇಡ್ಲಿ ತಿನ್ಬಿಟ್ಟಿದ್ದೀನಿ
ಹ್ಞೂ ಆಯಿತು, ನಾಳೆಗೆ ದೋಸೆ.
ಬೆಳಗ್ಗೆ ದೋಸೆ.
ಏನಾದರೂ ಒಂದು ಟೈಮ್ ಟೇಬಲ್ ಹಾಕೊಂಡು ಏನು ಉಪ್ಪಿಟ್ಟು, ಚಿತ್ರಾನ್ನ, ಬಾತು, ಪುಳಿಯೋಗರೆ.
ನಿಜವಾಗ್ಲೂ ಪಾಪ ನನ್ನ ಹೆಂಗಸ್ರ ಕಷ್ಟ ಯಾವಾಗ ಅರ್ಥ ಆಗ್ತಾ ಇರ್ತದೆ ಅಂದರೆ ಇವಾಗ ಅರ್ಥ ಆಗ್ತಾ ಇದೆ. ಯಾಕೆಂದ್ರೆ ನನ್ನ ಹೆಂಡ್ತಿಗೆ ನಾನು ಸಹಾಯ ಮಾಡಕ್ಕೆ ಹೋಗ್ತೀನಲ್ಲ ದಿನ, ನಮ್ಮ ಏನು ತಿಂಡಿ ಮಾಡಲ ಅಂದರೆ ಅದು ಕಾಮನಾಗಿ ಸಾವಿರಾರು ಥರ ತಿಂಡಿ ಇರ್ಬೋದು.
ಏನು ತಿಂಡಿ ಮಾಡ್ಲಾ, ಏನು ತಿಂಡಿ ಮಾಡ,
ಹ್ಞೂ, ನಮ್ಗೆ ಅರ್ಜೆಂಟ್ಗೆ ಆಗೋದು ಯಾವ್ದಾದ್ರು ಬೇಕು, ಅದನ್ನೇ ಮಾಡಬೇಕು.
ಅದನ್ನೇ ಮಾಡಬೇಕು, ಈಸಿಯಾಗಿ ಆಗಬೇಕು.
ಹ್ಞೂ.
ಸೊ ಇನ್ನು ಬ್ಲೌಸ್ಗಳು ಸ್ಟಿಚ್ ಮಾಡೋಕೆ ಕೊಡೋದಿದೆ, ಮೋತಿ ಫ್ಯಾಷನ್ಗೆ ಒಂದಷ್ಟು ತೊಗೊಂಡೋಗ್ಬೇಕು.
ಏ ನಿಮ್ಮ ಅಮ್ಮ ಮತ್ತು ಶಿವ ಅದೇ ಹೇಳ್ತಾರೆ ಮಧ್ಯಾಹ್ನ, ನಿಮ್ಮ ಅಮ್ಮಂದೆಲ್ಲ ಒಲೆ ಕೊಟ್ಟಿಲ್ವಂತಲ್ಲ.
ಹ್ಞೂ, ಏನೋ ಅದೆಲ್ಲ ಏನು ಕತೆನೋ ಗೊತ್ತಿಲ್ಲ ನನಗೆ, ಟೈಮೇ ಆಗ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಈಗ ನಡೀರಿ, ಈಗ ಫಸ್ಟ್ ಹೋಗಿ ಬಂದ್ಬಿಡೋಣ.
ಓಕೆ.
ಫ್ರೆಂಡ್ಸ್, ಹಾಗೆಯೇ ನಮ್ಮ ಮಾವಂಗೆ ಹಲ್ಲು ನೋವು ಶುರು ಆಗಿದೆ ಅಂತ ಹೇಳಿದೆ ಅಲ್ವಾ. ಸೊ ನನಗೆ ಹೇಗೋ ಹಲ್ಲು ನೋವು ನಾನು ಹೋಮ್ ರೆಮಿಡಿ ಮಾಡಿಕೊಂಡೆ ಕಡಿಮೆ ಆಗ್ಬಿಡ್ತು. ಅವ್ರಿಗೇನೋ ಒಸಡೆ ನೋವ್ತಿದೆ ಅಂತ ಹೇಳ್ತಾ ಇದ್ರು. ನಮ್ಮ ಲೇಔಟಲ್ಲೇ ಒಂದು ಆಶಯ ಡೆಂಟಲ್ ಕ್ಲಿನಿಕ್ ಅಂತ ಅಂದ್ಬಿಟ್ಟಿದೆ. ಸೊ ನವೀನ್ ಅಲ್ಲಿ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಮಾವನ್ ಕರ್ಕೊಂಡು ಹೋಗಿದ್ರು. ಸೊ ಫಸ್ಟ್ ಟೈಮ್ ನಾವಿಲ್ಲಿ ತೋರಿಸ್ತಿರೋವಂಥದ್ದು. ಯೂಶಲಿ ಡೆಂಟಲ್ಗೆಲ್ಲ ಯಾರು ಅವಾಗವಾಗೇನು ಹೋಗಲ್ಲ. ಸೊ ನಮ್ಮ ಲೇಔಟಲ್ಲೇ ಇರೋದು ನಮ್ಗೆ ಖುಷಿ ಆಯಿತು, ಎಲ್ಲೋ ದೂರ ಹೋಗೋ ಹಾಗಿಲ್ಲ. ವಯಸ್ಸಾದ್ಮೇಲೆ ಅಂತ ಹೇಳೋದಕ್ಕಿಂತ ಇವಾಗಲೇ ನಮ್ಗಳಿಗೇನೆ ಅದು ನೋವು ಇದು ನೋವು ಅನ್ನೋದು ಶುರುವಾಗಿರುತ್ತೆ. ಇನ್ನು ವಯಸ್ಸಾದ್ಮೇಲೆ ಕೇಳಬೇಕಾ? ಸೊ ಅವ್ರದ್ದು ಹೊಸಡು ನೋವು ಅಂತ ಹೇಳ್ತಾ ಇದ್ರಲ್ಲ, ಅದನ್ನೇ ತೋರಿಸ್ತಾ ಇದ್ರು. ಆ್ಯಂಡ್ ನಾವು ಕೂಡ ಈಗ ಹೊರಗಡೆ ಹೋಗೋದಿದೆ ಅಂತ ಹೇಳಿದ್ನಲ್ಲ, ಅಷ್ಟರಲ್ಲಿ ತೋರಿಸ್ಕೊಂಡು ಬಂದ್ಬಿಡಿ. ನಮ್ಮ ಮಾವ ಬಂದರು. ಸೊ ನವೀನ್ಗೆ ಹೇಳಿದೆ, ಹೋಗ್ಬಿಟ್ಟು ನೀವು ತೋರಿಸ್ಕೊಂಡು ಬಂದ್ಬಿಡಿ, ಅಷ್ಟರಲ್ಲಿ ನಾನು ಮಕ್ಳಿಗೆ ಏನಾದ್ರು ತಿನ್ಸೋದಿದ್ರೆ ತಿನ್ಸ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ನವೀನ್ ಕರ್ಕೊಂಡು ಹೋಗಿದ್ದ ಗ್ಯಾಪಲ್ಲಿ ನಾನು ಆರ್ಯನ್ಗೆ ಅಥರ್ವಂಗೆ ಸ್ವಲ್ಪ ಏನು ಸಂಜೆ ಟೈಮಲ್ಲಿ ಆರ್ಯನ್ಗೆ ನಾವು ಫುಡ್ ರೂಟೀನ್ ಬಗ್ಗೆ ಕೇಳ್ತಾ ಇರ್ತೀರಾ. ಅವನೇನಂತ ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಡ್ಲಿ, ದೋಸೆ ಈ ಥರದ್ದೆಲ್ಲ ತಿಂತಾನೆ. ಜೊತೆಗೆ ಮಲ್ಟಿಗ್ರೇನ್ ರಾಗಿ ಸರಿ ಏನಿರುತ್ತೆ ಅದನ್ನು ಈವ್ನಿಂಗ್ ಟೈಮಲ್ಲಿ ಅವನಿಗೆ ಸ್ನ್ಯಾಕ್ಸ್ ಟೈಮಲ್ಲಿ ಅದನ್ನು ರಾಗಿ ಸರಿನ ಒಂದ್ಸಲ ಮಾಡ್ಕೊಡ್ತೀವಿ. ಇನ್ನು ಮಧ್ಯಾಹ್ನ ಅವನಿಗೆ ಬೇಳೆ ಮತ್ತು ಪ್ಯೂರಿ ಮಾಡಿ ಏನಾದರೂ ಏನು ತಿನ್ನಿಸ್ಬೇಕು ಅದನ್ನೆಲ್ಲ ಮಾಮೂಲಿ ಅವನಿಗೆ ಸೊಪ್ಪುದು ತರಕಾರಿ ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ತಿನ್ನಿಸೋದು, ಮತ್ತು ಅನ್ನ ಸಾಂಬಾರು, ಬೇಳೆ ಸಾಂಬಾರೆಲ್ಲ ಅವ್ನು ಚೆನ್ನಾಗಿ ತಿಂತಾನೆ. ಬಟ್ ಖಾರ ಅವನೇನು ಇಷ್ಟಪಟ್ಟು ತಿಂತಾನೆ, ಬಟ್ ಯಾವಾಗಲೂ ಖಾರ ಕೊಡಲ್ಲ, ಊಟ ಮಾಡಬೇಕಾದ್ರೆ ತಿನ್ಸ್ಕೊತಾನೆ. ಸೊ ಅವ್ನ ಫುಡ್ ರೂಟೀನ್ ಆ ಥರ ಇರುತ್ತೆ ಯೂಶಲಿ. ಸೊ ಅವನಿಗೆ ಸರಿ ತಿನ್ನಿಸ್ಬಿಟ್ಟು ನಾನು ಕೂಡ ಮಕ್ಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನವೀನ್ ನಮ್ಮ ಮಾವನ ಹಾಸ್ಪಿಟಲ್, I mean dental ಕ್ಲಿನಿಕ್ಗೆ ಕರ್ಕೊಂಡು ಹೋಗ್ಬಿಟ್ಟು ಅವರು ಕೂಡ ತೋರಿಸ್ಕೊಂಡು ಬಂದರು. ಬಟ್ ಏನು ಖುಷಿ ಆಯಿತು ಅಂದರೆ, ಎಮರ್ಜೆನ್ಸಿ ಅಂತ ಅಂದರೆ ಹಲ್ಲು ನೋವು ಯೂಶಲಿ ಬರೋದು ನೈಟ್ ಟೈಮೇನೆ ಆಯಿತಾ ಶುರು ಆಗೋದು. ಸೊ ಒಂದು ಕ್ಲಿನಿಕ್ ಇದೆಯಲ್ಲಪ್ಪ ಅಂತ ಸ್ವಲ್ಪ ಸಮಾಧಾನ ಆಯಿತು. ಮತ್ತು ಮನೇಲೇ ಮಾಡ್ಕೊಂಡಿರೋದು ಅವರು, ಸೊ ಆಲ್ಮೋಸ್ಟ್ ಅವೈಲೇಬಲ್ ಇರ್ತಾರೆ ಅವರು. ನನಗೆ ಹೇಗೋ ಹಲ್ಲು ನೋವು ಕಡಿಮೆ ಆಯಿತು, ಬಟ್ ಯಾವಾಗ ಬರುತ್ತೋ ಏನು ಕತೆನೋ ಗೊತ್ತಿಲ್ಲ. ಅಲ್ಲಿಂದ ಅವರು ಏನು ಪ್ರಿಸ್ಕ್ರಿಪ್ಷನ್ ಎಲ್ಲ ಏನು ಬರ್ಕೊಟ್ರು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಬೇಕು ಮೆಡಿಕಲಲ್ಲಿ ಅಂತ ಅಂದ್ಬಿಟ್ಟು ಅವರು ಹೇಳಿದ್ರು. ಸೊ ನವೀನ್ ಬರೋಷ್ಟರಲ್ಲಿ ನಾನು ಕೂಡ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಕೂಡ ರೆಡಿ ಇದ್ದೆ. ಅಲ್ಲಿಂದ ನಾವಿಬ್ಬರು ಹೊರಟಿದ್ದು ಅಕ್ಷಯ ಕಾಂಚೀಪುರಂ ಸಿಲ್ಕ್ಸ್ಗೆ. ಇದು ಎಲ್ಲಿರೋದು ಅಂತ ಅಂದರೆ ಗಾಂಧಿ ಸ್ಕ್ವೇರ್ ನಿಯರಲ್ಲೇ ಇರೋವಂಥದ್ದು. ಅಂದರೆ ಸುಮಂಗಲಿ ಇದೆಯಲ್ಲ ಅದ್ರ ಆಪೋಸಿಟೇ ಬರುತ್ತೆ ಅಕ್ಷಯ ಕಾಂಚೀಪುರಂ ಸಿಲ್ಕ್ಸ್ ಅಂತ ಅಂದ್ಬಿಟ್ಟು.
ಸುಮಾರು ಸಲ ಆ ರೋಡಲ್ಲಿ ಓಡಾಡಿರ್ತೀವಿ, ಬಟ್ ವಿಸಿಟ್ ಮಾಡಿರಲ್ಲ. ಇವತ್ತು ಶೂಟ್ ಇದೆಯಲ್ಲ, ವಿಸಿಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಕಲೆಕ್ಷನ್ಸ್ ಹೇಗಿದೆ ಏನು ನವೀನ್ ಇಲ್ಲಿಂದನೇ ಹೇಳ್ಕೊಂಡೋದ್ರು. ಸೊ ನಿಂಗೆ ಸ್ಯಾರೀಸ್ ಯಾವುದಾದ್ರು ಹೋಗ್ತಿರೋ ಶೂಟ್ಗೆ ಸ್ಯಾರೀಸ್ ಯಾವುದಾದ್ರೂ ಇಷ್ಟ ಆಯಿತು ಅಂತ ತಗೋಬಿಟ್ಟಿಯಾ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಅಲ್ವಾ ಗೊತ್ತಾಗೋದು ನಮಗೆ ಇಷ್ಟ ಆಗುತ್ತಾ, ತಗೋಬೇಕು ಅನ್ಸುತ್ತಾ ಏನು ಅಂತ. ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಈಗಲೇ ನಾನು ಏನು ಹೇಳಲ್ಲ ಅಂತಂದೆ. ಸೊ ಈಗ ನವೀನ್ ಕಾರ್ ಪಾರ್ಕ್ ಮಾಡಿ ಬರ್ತೀನಿ, ನೀನು ಅಲ್ಲಿರೋ ಅಂತ ಹೇಳಿದ್ರು. ಸೊ ಇದೇನೇ ಶಾಪು, ಅಕ್ಷಯ ಕಾಂಚಿಪುರಂ ಸಿಲ್ಕ್ಸ್ ಅಂತ. ಇವರಲ್ಲಿ ಇಲ್ಲಿ ಎಲ್ಲ ಥರದ ಸ್ಯಾರೀಸು ಸಿಗುತ್ತೆ. ಕಾಂಚಿಪುರಂ ಸಿಲ್ಕ್ಸ್ ಇರ್ಬೋದು, ಬನಾರಸಿ ಸ್ಯಾರೀಸ್ ಇರ್ಬೋದು, ಟಿಶ್ಯೂ ಸ್ಯಾರೀಸ್ ಇರ್ಬೋದು, ಮತ್ತು ಈ ಸೆಮಿ ಮೈಸೂರು ಸಿಲ್ಕ್ ಇರ್ಬೋದು, ಮತ್ತು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಇರ್ಬೋದು, ಎಲ್ಲವೂ ಕೂಡ ಇವರಲ್ಲಿ ಸಿಗುತ್ತೆ. ನಾನು ಒಂದಷ್ಟು ಕಲೆಕ್ಷನ್ಸ್ನ ನೋಡಿದೆ. ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತೂ ನೋಡಿದ್ರೆ ಈಗ ತೊಗೊಬಿಡೋಣ ಅಂತ ಅನ್ಸುತ್ತೆ, ಅಷ್ಟು ಇಷ್ಟ ಆಗುತ್ತೆ. ಆ್ಯಂಡ್ ಈ ಕಲರ್ ಅಂತೂ ನಂಗೆ ಒಂಥರ ಡಿಫ್ರೆಂಟಾಗಿ ಇದೆ ಅಲ್ವಾ, ಲ್ಯಾವೆಂಡರ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಇರೋವಂಥದ್ದು ನಂಗೆ ತುಂಬ ಇಷ್ಟ ಆಯಿತು. ವೇರ್ ಮಾಡಿ ಕೂಡ ನೋಡ್ತಾ ಇದ್ದೆ, ಮನ್ಸು ತೊಗೋಬಿಡು ತೊಗೋಬಿಡು ಅಂತ ಅನಿಸ್ತಾ ಇತ್ತು. ಆದರೆ ಇನ್ನೊಂದು ಕಡೆ ಬೇಡ, ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಶಾಪಿಂಗ್ ಆಗಿದೆ, ಬೇಡ ಅಂತ ಸಮಾಧಾನ ಮಾಡ್ಕೊಂಡು ಬಂದೆ.
ಫ್ರೆಂಡ್ಸ್, ಈಗ ನಾವು ಕ್ಲಿನಿಕ್ ಹತ್ರ ಬಂದ್ವಿ, ಶ್ರೀನಿವಾಸ ಪಾಲಿಕ್ಲಿನಿಕ್ ಅಂತ ಅಂದ್ಬಿಟ್ಟು. ನಿನ್ನೆ ನವೀನ್ ಅವರು ಹಾಸ್ಪಿಟಲ್ ತೋರಿಸ್ಬೇಕು ಅಂತ ಅನ್ಕೊಂಡ್ ಬಂದಿದ್ರಲ್ವಾ, ಡಾಕ್ಟರ್ ಇರ್ಲಿಲ್ಲ ಅಂತ ಅಂದ್ಬಿಟ್ಟು ನೆನ್ನೆ ತೋರ್ಸೇ ಇರ್ಲಿಲ್ಲ. ಸೊ ಈಗ ಕ್ಲಿನಿಕ್ ಓಪನ್ ಇದೆ, ಬಟ್ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಅವ್ರು ಇವಾಗ್ಲೂ ಅಯ್ಯೋ ಇಷ್ಟೊಂದು ಜನ ಇದ್ದಾರೆ, ತೋರ್ಸೋದ್ ಬೇಡ ಹೊರ್ಟೋಗೋಣ ಬಾ ಅಂತ ಇದ್ರು. ನಾನ್ ಸುಮ್ಮನೆ ತೋರಿಸಿ, ಅವ್ರು ಆರಾಮಿಲ್ಲ, ಸೊ ತೋರ್ಸ್ಕೊಂಬಿಡಿ ಅಂತ ಅಂದ್ಬಿಟ್ಟು ಈಗ ನಾನು ಇಲ್ಲೇ ಕಾರಲ್ಲಿ ವೇಟ್ ಮಾಡ್ತಾ ಇರ್ತೀನಿ. ಆ, ಹೋಗಿ ತೋರ್ಸ್ಕೊಂಡ್ ಬನ್ನಿ ಅಂತ ಅಂದಿದ್ದೀನಿ. ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಏನಂದ್ರು ಡಾಕ್ಟ್ರು? ಇಂಜೆಕ್ಷನ್ ಮಾಡಿದ್ರಾ?
ಹ್ಞೂ, ಅಮ್ಮ ಸರಿಯಾಗಿ ಚುಚ್ಬಿಟ್ರು ಗುಂಡಿಗೆ.
ಅಲ್ಲೇನ್ ಗೊತ್ತಾ, ಇಂಜೆಕ್ಷನ್ ಹಾಕ್ಸ್ಕೊಂಡಾದ್ಮೇಲೆ ಪೇನ್ ಬರುತ್ತೆ, ಜ್ವರ ಬರುತ್ತೆ. ಹ್ಮ್, ಅಂದ್ರೆ ಮ- ಸ್ವಲ್ಪ ಆರಾಮಾಗುತ್ತೆ ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ.
ಏ ಹೆಂಗೆ
ಲೇಟ್ ಆಗೋಯ್ತು, ಇಲ್ಲೇ ಟೈಮ್ ಆಗೋಯ್ತು. ಆಲ್ಮೋಸ್ಟ್ ಎಷ್ಟೊತ್ ಕಾದಿದ್ದು, ಒಂದು ಹಾಫ್ ಅನ್ ಅವರ್ ಮೇಲ್ ತಾನೆ?
ಎಂಟು ಗಂಟೆ ಎಂಟು ಗಂಟೆಗೆ ಬಂದಿದ್ದೆ ಅಲ್ಲಿಗೆ.
ಎಂಟ್ ಗಂಟೆಗ? ಎಂಟು ಕಾಲ್ ಅನ್ಸುತ್ತೆ.
ಹ್ಞೂ, ಎಂಟು ಕಾಲು ಎಂಟು ಕಾಲು ಒಂಬತ್ತು ಕಾಲು, ಒನ್ ಅವರ್ ಆಯಿತು.
ಹ್ಮ್. ಅಯ್ಯೋ ದೇವ್ರೆ, ದಿನ ಪೂರ್ತಿ ಇಲ್ಲೇ ಆಗೋಗುತ್ತೆ.
ಅವರು ತುಂಬ ಡೀಪಾಗಿ ನೋಡ್ತಾರೆ.
ಟ್ಯಾಬ್ಲೆಟ್ಸ್ ಎಲ್ಲ. ಹ್ಮ್.
ಒಂದೊಂದು ಕಾಲು ಗಂಟೆ ಬೇಕು. ಬೇರೆ ಡಾಕ್ಟರ್ಗಳು ಏಯ್ ಬರ್ತಾರೆ ಬಿಡ್ತಾರೆ, ಬರೀತಾರೆ, ಕಳಿಸ್ತಾ ಇರ್ತಾರೆ. ಇವ್ರು ಹಂಗಲ್ಲ ಪಾಪ.
ಈಗ ದೋ ಹೋಗಿ ದೋಸೆಗೆ ಇಟ್ರುಬೋದು ನಿಮ್ ಕೆಲ್ಸ.
ಆಯಿತು ರುಬ್ಬಣ, ಆಯಿತು ರಮ್ಮಿ ಮಾಡು.
ನಂಗ್ ಬೇರೆ ಬೇರೆ ಕೆಲ್ಸ ಇದೆ, ನಾನ್ ಸ್ವಲ್ಪ ಎಡಿಟಿಂಗ್ ಎಲ್ಲ. ಈಗ ನಾವು ಡೈರೆಕ್ಟ್ ಅಮ್ಮನ್ ಮನೆಗೇನೆ ಹೋಗ್ತೀವಿ.
ಏನು ಗೊತ್ತಾ, ಅವಾಗವಾಗ ಹಿಂಗೆ ಹುಷಾರು ತಪ್ಪಿದಾಗ ನೆಗ್ಲೆಕ್ಟ್ ಮಾಡಬಾರ್ದು.
ನಮ್ಮಮ್ಮ ಬಸ್ಸಾರ್ ಮಾಡಿದಾರಂತೆ. ಅಯ್ಯೋ, ಅಲ್ಲಿಗೆ ಫಿಶ್ ತಗೊಂಡ್ ಹೋಗಂಗಿಲ್ವಲ್ಲ ನವೀನ್?
ಅಯ್ಯೋ ಕಣೇ,
ಫಿಶ್ ಆದ್ರೂ ತಗೋಗ್ಬೋದಿತ್ತು.
ಎಷ್ಟೊಂದು ಜನ ಮುತ್ತಾಕೊಂಡವ್ರು ಇಲ್ಲಿ. ನೀನು ಬೇರೆ ನೆನಪಿಸ್ತೀಯ ನನಗೆ.
ನನಗೆ ನಂಚ್ಕೊಳಕ್ ಏನಾದ್ರು ಇಲ್ಲ ಅಂದ್ರೆ ಹೋಗೋದೇ ಇಲ್ಲ.
ಜ್ವರದ ಬಾಯಿಗೆ ಇದೋಗಲ್ಲ, ನಂಚ್ಕೊಳಕ್ಕಿಲ್ಲ ಅಂದ್ರೆ ನನಗೂ ಹೋಗಲ್ಲ.
ಹ್ಮ್, ವೆಜ್ ಅಲ್ಲಿ ಏನ್ ತಗತ್ತೀಯ? ಅಲ್ಲಿ ಬಜ್ಜಿ ಗಿಜ್ಜಿ ಹಾಕ್ತವ್ರ ನೋಡು.
ಎಲ್ಲಿ
ನೀನ್ ಅದನ್ನಲ್ಲ ಸುಮ್ನೆ ಒಯ್ತಾ ಇರ್ತೀಯ, ನಾನು ಹೇಳ್ತಾನೆ ಇದ್ರು ಸುಮ್ನೆ ಒಯ್ತಾರದೆ.
ಎಲ್ಲಿ ರಮ್ಯ?
ಇಲ್ಲಿ ಏನ್ ಗೊತ್ತಾ, ತಗೊಂಡ್ ತಗೊಂಡ್ರೆ ಒಂದ್ ಅಂಡೆ ತಿಂತಾರೆ, ಆ ಅವ್ರು ಮಾತ್ರ ತಗೊಳಲ್ಲ.
ಹೆಡ್ಲೈಟೇ ಆನ್ ಮಾಡಿಲ್ಲ, ಗಾಡಿದ ಹೆಡ್ಲೈಟೇ ಆನ್ ಮಾಡಿಲ್ಲ, ಅಲ್ಲಿಂದ ಕಾರ್ ಓಡಿಸ್ಕೊಂಡಿದ್ದೆ.
ಹ್ಮ್.
ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ಹೆಂಡ್ತಿ ಸಿಕ್ಕಾಪಟ್ಟೆ ಫುಡ್ಡಿ, ತಿಂತಾ ಇರ್ಬೇಕು ಅದು.
ಹ್ಞೂ, ಸಿಕ್ಕಾಪಟ್ಟೆ ಫುಡ್ಡಿ. ಹ್ಮ್, ಏನು ತಿಂದ ಬಾಕಿದಿ.
ಅಂದರೆ ಅಂದರೆ ಈ ಮನೇಲಿ ಅಡುಗೆ ಮಾಡಿದ್ದೆಲ್ಲ ಅವಳಿಗೆ ಹೋಗಲ್ಲ. ಈ ಥರ ಸೈ ಏನಾರು ತಗೋತೀವಲ್ಲ ಅಕ್ಕ, ಕಬಾಬ್ ಅಂತೆ ಅದಂತೆ ಇದಂತೆ ಹೊರಗಡೆ ಆದ್ರೆ ನಾನು ಮನೆಗೆ ಕಮ ಯೂಶಲಿ ನಾನು ಏನು ತಗೊಂಡು ಹೋಗಲ್ಲ ಮನೆಗೆ.
ಸ್ನ್ಯಾಕ್ಸ್ ಆ ತರದೆಲ್ಲ ಜಾಸ್ತಿ ಇಷ್ಟಪಟ್ಟು ತಿಂತೀನಿ.
ಆ ಥರ ಹಿಡ್ಕೊಂಡು
ಫ್ರೆಂಡ್ಸ್ ಏನ್ ಗೊತ್ತಾ, ಈಗ ಮನೇಲಿ ಮಕ್ಳಿದಾರೆ ಅಂತ ಅಂದಾಗ ಏನಾದ್ರೂ ತಗೋಬರೋದು, ಮಕ್ಳಿಗ್ ತಿಂಡಿ ತಗೋಬರೋದು, ಅದ್ ತಗೋಬರೋದು, ಇದ್ ತಗೋಬರೋದು ಹಂಗೆಲ್ಲ ಮಾಡ್ತಿರ್ತಾನೆ. ಇವ್ರ ಹಂಗಲ್ಲ, ನಾನು ಹೇಳೋ ತನಕ ಒಂದ್ ರೂಪಾಯಿನೂ ಖರ್ಚು ಮಾಡಿರಲ್ಲ ಅವ್ರು. ಆ ಏನು ತರಲ್ಲ,
ಅಕಸ್ಮಾತ್ ಅಕಸ್ಮಾತ್ ನಾನು ಏನಾದ್ರೂ ಹಂಗೆ ತಗೊಂಡೋದ್ರೆ ಅವ್ರಿಗಿಂತ ಜಾಸ್ತಿ ನಾನೇ ತಿಂದಿರ್ತೀನಿ.
ತಿನ್ನದೇ ಅವ್ರು ಜಾಸ್ತಿ ನನ್ಕಿಂತ. ಅವ್ರೇ ಏನಾದ್ರು ತಗೊಬಂದೆ, ಈಗ ನವೀನ್ ಅಲ್ಲೇನೋ ಸ್ವೀಟ್ಸ್ ತಗೊಳ್ಳಿ ಅಂತೀನಿ, ಅಥವಾ ಅಲ್ಲೇನೋ ಒಂದ್ ಸ್ನಾಕ್ಸ್ ತಗೊಳ್ಳಿ ಅಂದಿರ್ತೀನಿ, ನನ್ಕಿಂತ ಜಾಸ್ತಿ ಅವರೇ ತಿಂದಿರ್ತಾರೆ.
ನಿನ್ನೆ ಡಾಕ್ಟರ್ಗೆ ಅಂತ ಬಂದಿದ್ವಲ್ಲ ತೋರ್ಸಕ್ಕೆ, ಆ ಇತ್ತಂಡ್ಲಲ್ಲ ರಮ್ಯ, ಅದು ಕಾಜು
ಆ ಕಾಜು ಬರ್ಫಿ ನಮ್ ಅಥರ್ವ ಪೇಡ ಕೇಳ್ತಾನೆ ಅಂತ ತಗೊಂಡ್ ನನ್ಗೆ ಒಂದ್ ಚೂರ್ ತಿಂದ ತಕ್ಷಣ ಅಲ್ಲಿ ಜುಮ್ ಅನ್ಬಿಡ್ತು. ನಾನ್ ಸಾವಾಸಕ್ಕೆ ಹೋಗ್ಲಿಲ್ಲ, ತಿಂದಿದ್ ಇವ್ರೇನೆ.
ಅರ್ಧ ನಾನೇ ತಿಂದಾಕ್ತೆ.
ತಗೊಳದ್ ಮಾತ್ರ ತಗೊಳಲ್ಲ, ಅವ್ರಿಗೆ ಏನಾದ್ರು ತಗೊಂಡೋಗ್ಬೇಕು, ಮನೇಲಿ ಹೆಂಡ್ತಿ ಕಾಯ್ತಾ ಇರ್ತಾಳೆ, ನನ್ ಮಗ ಮಕ್ಳು ಕಾಯ್ತಾ ಇರ್ತಾರೆ, ಏನಾದ್ರು ಹಿಡ್ಕೊಂಡ್ ಹೋಗೋಣ ಕೈಯಲ್ಲಿ ಅಂತ ಅನ್ನಲ್ಲ.
ಏನ್ ಗೊತ್ತಾ ಫ್ರೆಂಡ್ಸ್, ನಂದು ಇದೇ ಮೊದಲನೇ ಮದ್ವೆ, ನಂಗೆ ಇನ್ನೂ ಅಭ್ಯಾಸ.
ಅಯ್ಯಯ್ಯೋ, ಎರಡ್ ಮಕ್ಳಾಯ್ತು, ಮದ್ವೆ ಆಗಿ ಆರೂವರೆ ವರ್ಷ ಆಯ್ತು, ಇನ್ನೂ ಎಕ್ಸ್ಪೀರಿಯನ್ಸ್ ಬೇಕಂತೆ ಇವ್ರಿಗೆ. ಆಮೇಲೆ ಇನ್ನೊಂದ್ ವಿಷಯಕ್ಕೆ ಯಾವಾಗ್ಲೂ ನನ್ಗೂ ಇವ್ರಿಗೂ ಏನಕ್ ಜಗಳ ಆಗತ್ತೆ ಅಂದ್ರೆ, ಒಂದ್ ದಿನನೂ ಅವ್ರಾಗೆ ಅವ್ರು ಹೂವ ಕೊಡಿಸ್ತೀನಿ ಬಾ ಅಥವಾ ಹೂ ಮರ್ತಿರ್ತಾರಲ್ಲ ಮುಡ್ಕೋತೀಯಾ ಅಂತ ಕೇಳಿರ್ತಿರ್ಲಿಲ್ಲ ಮುಂಚೆ. ಒಂದ್ ಆಮೇಲೆ ನಾನಾಗೆ ಒಂದ್ ದಿನ ಹೂ ತಗೊಡ್ಬೇಕು ಹೆಂಡ್ತಿಗೆ ಅಂತ ಮನ್ಸಿಗ್ ಬರಲ್ವಲ್ಲ ನಿಮ್ಗೆ ಅಂತ ಕೇಳಿ ಕೇಳಿ ಈಗ ಹೂ ಮಾರ
ಫ್ರೆಂಡ್ಸ್ ಏನು ಗೊತ್ತಾ, ಇವೆಲ್ಲ ಪ್ಯಾಸನ್ ಮುಂಡೆವು ಇವು. ಹಾ ಪ್ಯಾಸನ್ ಮುಂಡೆವು.
ಮುಂಡೆ ಹೋಗುತ್ತೆ.
ಕ ಹೂವು ನಾವು ಪ್ರೀತಿಯಿಂದ ಕೊಡಿಸ್ತೀನಿ ಅಂದಾಗ ಈ ಡ್ರೆಸ್ ನಾನು ಹಾಕೊಳ್ಳಲ್ಲ, ಹಾಕೊಳ್ಳಲ್ಲ.
ಹ್ಮ್ ಅಲ್ಲ, ಯಾವ್ದು ಡ್ರೆಸ್ಗೆ ಯಾವ ಈಗ ಒಂದ್ ಮದ್ವೆಗ್ ರಿಸೆಪ್ಷನ್ಗೆ ಹೋಯ್ತಿರ್ತೀವಿ, ಯಾವಾಗ ಹೂ ಮುಡ್ಕತಿಯೇನೆ ಅನ್ನೋದು.
ಹ್ಮ್
ಅವಾಗ ಯಾರು ಹೂ ಮುಡ್ಕೊಂಡ್ ಹೋಗ್ತಾರ ರಿಸೆಪ್ಷನ್ಗೆ ಹೋಗ್ಬೇಕಾದ್ರೆ?
ಹ್ಞೂ ಮಡ್ಕೋಬೇಕು, ಅದ್ರಲ್ಲೇನು ಅದ್ರಲ್ಲೇನು.
ಆ ಮುಡ್ಕೊಂಡ್ ಹೋಗ್ಬೇಕು. ಟ್ರೆಡಿಷನಲ್ ಆಗಿ ಈಗ ದೇವಸ್ಥಾನಕ್ಕೂ ಅಲ್ಲೋ ಎಲ್ಲೋ ರೆಡಿ ಆಗಿ ಹೋಗ್ತಾ ಇರ್ತೀನಿ, ಅವಾಗ ಕೇಳೋದೇ ಇಲ್ಲ. ಆಮೇಲೆ ಡ್ರೆಸ್ ಹಾಕೊಂಡಿರ್ತೀನಿ, ಅವಾಗ ಹೂ ಬೇಕಾ ಹೂ ತಗೊಡ್ಲಾ ಅಂತಾರೆ.
ಹ್ಞೂ ಫ್ರೆಂಡ್ಸ್, ನನ್ನ ಕಣ್ಣಿಗೆ ಯಾವಾಗ ಬೀಳುತ್ತೆ ಅವಾಗ ಕೊಡಿಸ್ಬೇಕು ಅಂತ ನನ್ಗನ್ಸುತ್ತೆ.
ಯಾವ ಟೈಮಲ್ಲಿ ಏನ್ ತಗೊಡ್ಬೇಕು ಅಂತ ಗೊತ್ತಾಗಲ್ಲ. ಹ್ಮ್
ಇವ್ರು ಅದನ್ನ ತಗೊಳ್ಳಲ್ಲ, ನಾನೇನು ಮಾಡ್ಲಾ? ನನ್ನ ತಪ್ಪ ನಿನ್ ತಪ್ಪ?
ಫ್ಯಾಷನ್ ಮುಂಡೆ ಹೋಂತೆ.
ಯಾವ ಅಟ್ಲೀಸ್ಟ್ ನೀನು ಮಡ್ಕೊಳ್ಳಿಲ್ಲ ಅಂದ್ರೂ ಹ್ಞೂ ನವೀನ್ ತಕೋ, ಕಾರ್ಗೆ ಹಾಕೋಣ, ಕಾರಲ್ಲಿ ಗಣೇಶ ಇಲ್ವಾ, ಗಣೇಶನ್ ಮುಡ್ಸೋಣ, ಯಾಕೆ ತಲೆ ಕೆಡ್ಸ್ಕೊತೀಯ?
ಅದಕ್ ನನ್ಗೆ ಕೇಳ್ಬೇಕು, ನೀವೇ ತಗೊಂಡ್ ಹಾಕ್ಬೇಕು.
ಅಲ್ಲ ನೀನು ತಗೋ ಅನ್ಬೇಕಾಗ ಆಗ ನನಗೆ ಅಭ್ಯಾಸ ಬರುತ್ತೆ ಅದು, ಓ ಪ್ರತಿ ಸಲ ತಗೋಬೇಕು ತಗೋಬೇಕು ಅಂತ.
ಹ್ಮ್ ಹ್ಮ್ ಬರುತ್ತೆ. ನನ್ಗೂ ಇವ್ರಿಗೂ ಅದೇ ವಿಷಯಕ್ ಜಗಳ ಆಗೋದು. ಹ್ಮ್ ಸ್ಟಾರ್ಟಿಂಗ್ ಅಲ್ಲಂತೂ ಮದ್ವೆ ಆಗಿದ್ ಹೊಸದ್ರಲ್ಲಂತೂ ನಂದ್ ಎಕ್ಸ್ಪೆಕ್ಟೇಷನ್, ಇವ್ರದಂತೂ ಏನೂ ಇಲ್ಲ. ಒಂದಿನನು ಹೂ ಕೊಡು, ಹೂ ತಗೋ, ಮುಡ್ಕೋ, ಕೊಡಿ, ಹೂ ತಗೋ ಬರೋದು.
ಸ್ವಲ್ಪ ಫೀಲಿಂಗ್ಸ್ನೆಲ್ಲ ನಾವು ಎಕ್ಸ್ಪ್ರೆಸ್ ಮಾಡಲ್ಲ, ಇರುತ್ತೆ ಮನಸ್ಸಲ್ಲಿ.
ಹ್ಮ್ ಮಾಡಲ್ಲ, ಅದೆಲ್ಲ ನೆನ್ಪಾಗಲ್ಲ. ಅದೆಲ್ಲ ಏನ್ ಗೊತ್ತಾ, ಸಣ್ಣ ಸಣ್ಣದ್ರಲ್ಲೇ ಎಂಟಿ ಮನ್ಸ್ನಾಗ ಎಲ್ಲದಕ್ಕಾಗೋದು ಗೊತ್ತಾ?
ಹೌದಾ?
ಹ್ಮ್
ಬಟ್ ನೀವು ಹೆಣ್ಮಕ್ಳು ಊರೇಟ್ ಜಾಸ್ತಿ ಇದ್ದಾಗಲೇ ಹೂ ಕೇಳ್ತೀರಾ, ನಮ್ಗದೇ ಬೇಜಾರು.
<laughs> ಅದಂತೂ ಸತ್ಯ. ನೀವೇನ್ ಹೇಳೋದು, ನಮ್ಗೆ ತಗೋಬೇಕು ಅಂತ ಅನ್ಸಲ್ಲ ಯಪ್ಪಾ. ಅಯ್ಯೋ.
ಊರೇಟ್ ಕೇಳಿದ್ರೆ ತಗೋಬೇಕು. ಅದು ಇಲ್ಲಿ ಒಂದು ಮೊಳ ಅಂತಾರೆ, ಅವ್ರ ಕೈ ನಾವು ಯಾವ ಹೂ ಅಂಗಡಿಗೆ ಹೋಗಿರ್ತೀವಿ ಅವ್ರ ಕೈ ಚಿಕ್ಕದೇ ಇರ್ತದೆ,
ಆಮೇಲೆ ಇನ್ನೊಂದ್ ಏನ್ ಗೊತ್ತಾ ಫ್ರೆಂಡ್ಸ್, ನವೀನ್ ಅವರು ಖರ್ಚು ಮಾಡೋದ್ರಲ್ಲಿ ಸ್ವಲ್ಪ ಲೆಕ್ಕಾಚಾರ ಆಯ್ತಾ.
ಹಿಂಗೆ ಹೇಳ್ಬಿಡ್ತಾರೆ.
ಇವ್ರು ಹೂ ರೇಟ್ ಕೇಳ್ತಾರೆ, ಸರ್ ಮೊಳ ನೂರ್ ರೂಪಾಯಿ ಅಂತ ತಕ್ಷಣ ಏನು ಮೊಳಕ್ಕೆ ನೂರ್ ರೂಪಾಯಿನ ಅಂತ ನನ್ ಮುಖ ನೋಡ್ತಾರೆ. ನನಗೆ ಅಲ್ಲೇ ಹೂ ಆಸೆನೆ ಹೊಟ್ಟೋಗ್ಬಿಡ್ಬೇಕು. ನಾನ್ ಖರ್ಚು ಮಾಡ್ಬೇಕಾದ್ರೆ ಮುಖ ನೋಡಲ್ಲ ನಾನು, ಏ ತಗೊಳ್ಳಿ ಆಯ್ತು ಏನು ಅಂತ ಅನ್ಬಿಟ್ಟು. ಇವ್ರ ಮುಖದ ಎಕ್ಸ್ಪ್ರೆಷನ್ ಬೇಡ ಬಿಡಪ್ಪ ಅಂತ ನಾನೇ ಸುಮ್ನಾಗ್ಬಿಡ್ತೀನಿ ಅಂತ ಜುಗ್ಗ ನನ್ ಗಂಡ.
ಫ್ರೆಂಡ್ಸ್, ಸಂಸಾರ ನಡೆಸ್ಬೇಕಲ್ವಾ ಹೇಳಿ? ತಾಳಿ ಧೂಳಿ ಖರ್ಚು ಮಾಡ್ಬಿಟ್ರೆ ಹಾಂ, ಆದರೆ ನಾನು ಡೀಸೆಲ್ ಹಾಕ್ಸಕ್ಕೆ ಮಾತ್ರ ಹಿಂದೆ ಮುಂದೆ ನೋಡಲ್ಲ.
ಹ್ಮ್. ಆದ್ರೆ ಕಾರ್ ಪೆಟ್ರೋಲ್ಗೆ ಡೀಸೆಲ್ಗೆ ಮಾತ್ರ ಅವ್ರಿಗೆ ಬೇಜಾರಾಗಲ್ಲ. ನಾನ್ ನನಗೆ ಅದು ಹೊಟ್ಟೆ ಉರಿಯುತ್ತೆ.
ಬೈತಾರೆ.
ಕಾರಲ್ಲಿ ಓಡಾಡಿದ್ರು ನನಗೆ ಹಾಕ್ಸ್ಬೇಕು, ಅಯ್ಯೋ ಹಾಕ್ಸ್ಬೇಕಾ ಅಂತ ಅಂತ ಇರ್ತೀನಿ. ಆದ್ರೆ ಇವ್ರಿಗೆ ಮಾತ್ರ ಧಾರಾಳವಾಗಿ ಡೀಸೆಲ್ ಹಾಕ್ಸೋದು, ಧಾರಾಳವಾಗಿ ಪೆಟ್ರೋಲ್ ಹಾಕ್ಸೋದು.
ನಾನು ಅದೊಂದೇ ವಿಚಾರದಲ್ಲಿ ಉದಾರ ಮನ್ಸು, ಧಾರಾಳ ಮನ್ಸು ಅಂದ್ರೆ
ಅಲ್ಲಿ ನನಗ್ ಹೊಟ್ಟೆ ಉರಿತಾ ಇರುತ್ತೆ ಡೀಸೆಲ್ಗೆ ಇದಕ್ಕೆ ಅಂದ್ರೆ.
ಅದನ್ನೇ ಅದನ್ನೇ ಉದಾಹರಣೆ ಕೊಟ್ಟು ಹೇಳ್ತಾ ಇರ್ತಾರೆ.
ಏನೋ ಒಂದ್ ವಸ್ತು ತಗೊಂಡ್ ತಿಂದ್ರೆ
ನೀನು ಡೀಸೆಲ್ ಹಾಕ್ಸಕ್ ಕೊಟ್ಟೆವ್ರಿ ಇಲ್ಲ, ಪೆಟ್ರೋಲ್ ಹಾಕ್ಸಕ್ ಕೊಟ್ಟೆವ್ರಿ ಅಲ್ಲ, ನಾವೇನಾದ್ರು ಕೇಳೋದು ಹಿಂಗೆ ತಗೊಳಕ್ ಕೊಟ್ಟೆವ್ರಿತದೆ.
ಆ ಹೊಟ್ಟೆ ಉರಿಯುತ್ತೆ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಇವ್ರಿಗೆ ಹಂಗೇನೆ ಡೀಸೆಲ್ಗೆ ಪೆಟ್ರೋಲ್ಗೆ ಅಂತ ಅಂದ್ರೆ ಸುಮ್ನೆ ಸ್ಕ್ಯಾನ್ ಮಾಡ್ತಾ ಇರೋದೆ. ಅದೇ ನಾನೇನಾದ್ರೂ ಹಿಂಗ್ ಕೇಳಿದಾಗ ಅದು ಇದು ಅಂದಾಗ ಮುಖ ನೋಡ್ತಾರೆ. ಇವ್ರ ಮುಖ ನೋಡಿ, ಎಕ್ಸ್ಪ್ರೆಷನ್ ನೋಡಿ ನನ್ಗೇನೆ ಆ ಬೇಡ ಬಿಡಪ್ಪ ಅಂತ ಅನ್ಸುತ್ತೆ. ಅಲ್ಲಿ ಡೈರಿ ಕ್ಲೋಸ್ ಆಗ್ಬಿಟ್ಟೈತಾ?
ಇವನು ಯಾವಾಗಲೂ ಕ್ಲೋಸ್,
ಆ
ಒಂಬತ್ತು ಗಂಟೆಗೆ ಕ್ಲೋಸ್. ಏನು ಬೇಕು?
ಹಾಲ್ ತಗೋಬೇಕಿತ್ತು.
ಸೂಪರ್ ಮಾರ್ಕೆಟ್ ಇನ್ನೂ ಹತ್ತು ನಿಮಿಷ ಇರೋ ಓಪನ್ ಇರುತ್ತೆ, ನೈನ್ ತರ್ಟಿವರೆಗೆ ಇರುತ್ತೆ.
ನೈನ್ ತರ್ಟಿವರೆಗೆ ಇರುತ್ತಾ? ಓಕೆ, ಈಗ ಬಂದ್ವಿ.
ಡೈರಿ ಕ್ಲೋಸ್ ಆಗಿದೆ
ಈಗ ಬಂದು ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ನಾಳೆ ಬೆಳಿಗ್ಗೆ ತಿಂಡಿ ತಿಂಡಿ
ನೋಡಿಲಿ. ಒಂದು ದಿನ ಎಲ್ಲ ಮುಗ್ದೇ ಹೋಯ್ತು, ಒಂಬತ್ತು ಇಪ್ಪತ್ತೆರಡು ಆಗೇ ಹೋಯ್ತು.
ಮನೆಗೆ ಹೋಗಿ ನಾವು ಎಲ್ಲ ಕೆಲಸ ಮುಗಿಸಿ ಮಲ್ಕೊಳ್ಳೋಷ್ಟ್ರಲ್ಲಿ ಆಗುತ್ತೆ.
ಅಯ್ಯೋ, ನಾನು ಫ್ರೆಂಡ್ ಈ ಲೇಡೀಸ್ಗಳ ಥರ ಒಂದು ಸೀರಿಯಲ್ನ ಹಚ್ಕೊಂಡ್ಬಿಟ್ಟಿದ್ದೀನಿ.
ನನ್ನ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗಿ.
ನಂದ ಗೋಕುಲ ಭಾಳ ಇಷ್ಟ.
ನಿಮ್ಗೆ ಯಾರಿಗಾದ್ರೂ ಇಷ್ಟನಾ ನಂದ ಗೋಕುಲ? ಕಮೆಂಟ್ ಮಾಡಿ. ನವೀನ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ.
ನಂದ ಗೋಕುಲ
ನಾನು ನೋಡ್ತೀನಿ, ಬಟ್ ನೋಡ್ ಬಿಗ್ ಬಾಸ್ ನೋಡ್ತಾ ಇಲ್ಲ ಇತ್ತೀಚೆಗೆ.
ಬಿಗ್ ಬಾಸ್ ನೋಡಲ್ಲ ನಾವೀಗ. ಆಕ್ಚುಲಿ ಬಿಗ್ ಬಾಸ್ ಒಂಬತ್ತುವರೆಗೆ ಶುರು ಶುರು ಆಗ್ಬಿಡ್ತದೆ ಅಂದ್ಬಿಟ್ಟು ಒಂಬತ್ತು ಗಂಟೆ ಚೆನ್ನ ಆಗ್ತಿದ್ವಲ್ಲ.
ಮುಂಚೆನೆ ಟಿವಿ ಹಾಕ್ತಿದ್ವಿ, ಅವಾಗ ಪ್ರಾಕ್ಟೀಸ್ ಆಗಿರೋದು.
ನಂದ ಗೋಕುಲ ಅದು ನೋಡ್ತಾ ನೋಡ್ತಾ ಅಭ್ಯಾಸ ಆಗ್ಬಿಡ್ತು. ಅದೇನೋ ಒಂಥರ ಇಷ್ಟ ಆಗ, ಅಂದ್ರೆ ಫ್ಯಾಮಿಲಿ ಓರಿಯೆಂಟೆಡ್ ಸಿ ಸೀರಿಯಲ್ ಅದು.
ನಾನೇ ನೋಡೋದಿಲ್ಲ ಜಾಸ್ತಿ. ನನ್ಗೆ ಯಾವಾಗ್ಲೂ
ನನ್ನ ಒಬ್ಬಂಗೆ ಎಲ್ಲ ನನ್ನ ಬಾಮ ಇದಂಗೂ ಇಷ್ಟ ಆಗ್ಬಿಟ್ಟೈತೆ.
ಶಿವಗೂ ಇಷ್ಟ, ಅವನು ಚೆನ್ನಾಗಿದಲ್ವ ಈ ಸೀರಿಯಲ್ ಅಂತಿದ್ದ. ಸೂಪರ್ ಮಾರ್ಕೆಟ್ ಓಪನ್ ಇದೆ.
ನೋಡ್ತಾ ಇರ್ತೀವಿ.
ಏನಾದ್ರೂ ಊಟದ ಜೊತೆಗೆ ನಂಚ್ಕೊಳಕ್ ಏನಾದ್ರು ತಗೊಬನ್ನಿ.
ಏನ್ ಬೇಕು?
ನಾನ್ ಹೇಳಲ್ಲ, ನೀವೇ ತಗೊಬರ್ಬೇಕೇನಾದ್ರು.
ಏಯ್ ಏಯ್
ರಮೇಶ್
ರಮೇಶ್ ರಮೇಶ್ ಏ ರಮೇಶ್, ನಮ್ಮ ಫ್ರೆಂಡ್ ರಮೇಶ್ ಅಂತ.
ನೋಡಿ ಆಗ್ಲೇ ಕ್ಲೋಸ್ ಆಗ್ತಾ ಕ್ಲೋಸ್ ಮಾಡ್ತಾ ಇದ್ರಿ ಈಗ. ನಿಧಾನ. ಒಂದ್ ಲೀಟ್ರು ಅಂದ್ರಿ ಹಾಲು ಅಷ್ಟೇ, ಇನ್ನೇನು ಇಲ್ಲ.
ಹಾಲು ರಮ್ಯಾ, ನೀನು ತಿನ್ನೋವಂಥದ್ದಲ್ಲಿ ಏನೂ ಇಲ್ಲ. ಪಾಕೆಟ್ ಅದು ಇದು ಮಾಮೂಲಿ ಬೇರೆ ಚಿಪ್ಸ್, ಇದು ಲೇಸ್ ಆ ಥರ, ಇದು ಬಿಂಗೋ ಲೇಸ್ ಆ ಥರ ಇರೋದಲ್ಲಿ.
ಚಿಪ್ಸು. ಅಯ್ಯೋ ನಡಿಯಪ್ಪ, ನಿನ್ಗೆ ಕೊಡ್ಸ್ಬೇಕು ಏನಾದ್ರು ತರ್ಬೇಕು ಅನ್ನೋ ಆಸಕ್ತಿ ಇದ್ರೆ ಏನೋ.
ಆಯ್ತು ಇರು, ಹಿಡ್ಕೊ.
ಬಾ ಈಗ ಸುಮ್ನೆ, ಅಲ್ಲಿ ಕ್ಲೋಸ್ ಐತೈತೆ ನಡಿ, ಈಗ ಟೈಮ್ ಆಯ್ತು.
ಕೆಳಗಡೆ ಅಂಗಡಿ, ಕೆಳಗಡೆ ಅಂಗಡಿಗೆ ಹೋಗ್ತೀನಿ ಬಾ.
ಬೇಡ ನಡಿ, ಈಗ ಟೈಮ್ ಆಯ್ತು.
ಕೆಳಗಡೆ ಅಂಗಡಿ ಕರ್ಕೋತೀನಿ ಬಾರೆ.
ಬೇಡ ಅಂತ ಹೇಳಿದ್ನಲ್ಲ. ಈಗ ನಾನು ಹೋಗ್ಬಿಟ್ಟು ಈಗ ನನ್ ಚಾರ್ಜರ್ ಬೇರೆ ಇಲ್ಲ.
ಒಂದು ಕೆಲಸ ಮಾಡು, ನೀನು ಅಲ್ಲಿರು, ನಾನು ತೊಗೊಬರ್ತೀನಿ.
ಚಾರ್ಜರು ಅಮ್ಮನ ಮನೆ, ಥೂ ನನ್ ಮನೆ, ನಮ್ಮನೆ.
ಚಾರ್ಜರ್ ಎಲ್ಲೈತೆ? ಎರಡು ಎರಡು ನಿಮಿಷ ತೊಗೊಬಿಡ್ತೀನಿ.
ಡ್ರೆಸ್ ಚೇಂಜ್ ಮಾಡ್ಕೊಬಿಡ್ತೀನಿ ರೀ.
ಮಾಡ್ಕೊಬಿಡು, ನಾನು ಗಾಡಿ ತೊಗೊಂಡೋಗ್ಬಿಟ್ಟು ಪಟ್ಟಂತ ತಂದ್ಬಿಡ್ತೀನಿ ಅಲ್ಲಿ.
ಏನ್ ತಗೋಬತ್ತೀರಾ?
ದಪ್ಪ ಮಿಕ್ಸ್ಚರು
ಅಯ್ಯೋ ಬೇಡ ಬನ್ನಿ, ಅದೇನ್ ತಿಂದಿದ್ರು ಆಯ್ತು.
ಐದು ನಿಮಿಷ ತಂದೆ ಇರೇ.
ಖಾರ ಬೂಂದಿ ಇದ್ರೆ ತಗೊಬನ್ನಿ.
ಆಯಿತು, ತರ್ತೀನಿ.
ಇಷ್ಟೆಲ್ಲ ಗೋಳಾಕೊಂತೀವಿ ನೋಡಿ ಗಂಡನ್ನ ಗಂಡನ್ನ ನಮ್ಗೋಸ್ಕರ ಮಿಡಿಯೋ ಜೀವ ಗಂಡ ಒಂದೇ. ಇದೇ ಪ್ಲೇಸ್ ಅಲ್ಲಿ ಏನಾರ ನನ್ ತಮ್ಮನ್ಗೆ ಹೇಳಿದ್ರೆ ಲೇ ಬಾರೆ ಏನೇ ಇಷ್ಟು ಹೊಟ್ಟೆ ಉರ್ಸ್ತೀಯಾ ಅಂತ ಬೈಕತ್ತಿದ್ದ.
ನಾನು ಹಂಗಲ್ಲ ಫ್ರೆಂಡ್ಸ್, ನನ್ನ ಹೆಂಡತಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀನಿ.
ಏನಿಲ್ಲ, ನನ್ನ ತಮ್ಮನು ತಂದ್ಕೊಡ್ತಿದ್ದ.
ಏನು
ತರ್ಲೇಬೇಕಾ ಅಂತ ಕೇಳೋನು. ಹ್ಞೂ ಕಣೋ ಅಂದ್ರೆ ಅವ್ನು ಯಾವ ತರ ಟೆಸ್ಟ್ ಮಾಡ್ಬಿಡ್ತಿದ್ದ ಗೊತ್ತಾ?
ಅವತ್ತೊಂದು ದಿನ ಅವತ್ ಅವತ್ತೊಂದಿನ ಇದು ಮಾಡಿದ್ರಲ್ಲ ಬಜ್ಜಿ ಚಾಲೆಂಜು.
ಯಾವ ತರ ಟೆಸ್ಟ್ ಮಾಡ್ತಾ ಇದ್ದ ಗೊತ್ತಾ? ಬಜ್ಜಿ ಅಲ್ಲ, ಈಗ ಅವ್ನು ಯಾವ ತರ ಟೆಸ್ಟ್ ಮಾಡ್, ಈಗ ಏನ್ ತರ್ಲೇಬೇಕಾ ಅಂತ ಕೇಳ್ತಿದ್ದ. ನೋಡು ಏನ್ ಮಾಡ್ತೀಯ ಅಂದ್ರೆ ಸುಮ್ನೆ ಇವ್ ಬೇಕೇ ಬೇಕು ಅಂದ್ರೆ ಅವ್ನ್ ಕಷ್ಟ ಆಯ್ತಿತ್ತು ಅವ್ನ್ಗೆ.
ಹ್ಞೂ
ಅದು ನಮ್ಗೆ ಎಕ್ಸ್ಪ್ರೆಸ್ ಮಾಡ್ತಿದ್ದ ಅವ್ನು ಕಷ್ಟ ಆಗುತ್ತೆ ಅಂತ. ಆದ್ರೂ ಇನ್ನೇನು ಅಕ್ಕದಿರ್ನ ಕಳ್ಕೊಳಕ್ ಆಗಲ್ವಲ್ಲ, ಹೋಯ್ತಿದ್ದ.
ಅಲ್ಲಿಂದ ನಾವು ಬಂದಿದ್ದು ನಮ್ಮ ಅಮ್ಮನ ಮನೆಗೆ. ನಾನು ಬರೋಷ್ಟರಲ್ಲಿ ನೋಡಿ ನನ್ನ ಮಗಂಗೆ ಊಟ ಮಾಡಿಸ್ತವ್ರೆ. ಇವನು ನಾವಿಲ್ಲ ಅಂತ ಅಂದರೆ ನಮ್ಮ ಅಮ್ಮನ ಹತ್ರ ಫೋನ್ ಇಸ್ಕೊಬಿಡ್ತಾನೆ. ಸೊ ನಾವಿದ್ರೆ ಬೈಕೊಂಡು ಬೈಕೊಂಡು ಅವನಿಗೆ ಫೋನ್ ಕೊಡಲ್ಲ. ಅಮ್ಮ ಇದ್ದಾಗ ಅಜ್ಜಿ ಅಂದರೆ ಸಲಿಗೆ ಅಲ್ವಾ. ಸೊ ನಮ್ಮಮ್ಮ ಈಗಲೂ ಫೋನ್ ಎತ್ತಿಡೋ ಅಂದರೆ ಇರೋ ಇನ್ನು ಲಾಸ್ಟ್ ಇದೊಂದು ತುತ್ತಿದೆ, ತಿಂದಿದ ತಕ್ಷಣ ಇಸ್ಕೊಂಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದಾರೆ. ಸೊ ನಾನು ಅದಕ್ಕೆ ಹೇಳೋದು, ನಾನು ಬರೋಷ್ಟರಲ್ಲಿ ನಾನು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಮ್ಮಮ್ಮ ನನ್ನ ಮಕ್ಳನ್ನ ಹೇಗೆ ನೋಡ್ಕೋತಾ ಇರ್ತಾರೆ ಅಂತ ಹೇಳಿದ್ನಲ್ಲ. ಸೊ ಆರ್ಯ ಆಲ್ರೆಡಿ ಅವನು ಊಟ ಮಾಡಿ ಶಿವು ಎತ್ಕೊಂಡಿದ್ದ, ಆಟ ಆಡ್ತಾ ಇದ್ದ. ಆ ಥರ ಒಂದು ಕೂಡ ಈಗ ಊಟ ಆಯಿತು. ಸೊ ನಂಗದು ಚಿಂತೆ ಇಲ್ಲ, ನಮ್ಮಮ್ಮ ತಾಯಿ ಥರನೇ ನನ್ನನ್ನು ನೋಡ್ಕೋತಿರ್ತಾರೆ ಅಂತ, ನನ್ನ ಮಕ್ಕಳನ್ನ ನೋಡ್ಕೋತಿರ್ತಾರೆ ಅಂತ. ನಮ್ಮ ಆರ್ಯನೂ ಆಟ ಆಡ್ತಾ ಇದ್ದ, ಆಲ್ರೆಡಿ ಅವನದು ಊಟ ಎಲ್ಲ ಆಗಿತ್ತು. ಸೊ ಶಿವು ಆಟ ಆಡಿಸ್ತಾ ಇದ್ದ ಅವನನ್ನ. ತುಂಬಾ ಲೇಟ್ ಆಗಿತ್ತು, ನಾವು ಕೂಡ ಊಟ ಮಾಡ್ಕೊಬೇಕು ಈಗ. ಊಟ ಮಾಡಿಬಿಟ್ಟು ನಾವು ಬೇಗ ಹೊರಡೋದಿದೆ, ಕೆಲಸಗಳಿದೆ.
ಇಲ್ಲಿ ನೋಡಿ ಮದ್ವೆ ಇನ್ವಿಟೇಷನ್ಸು ಅದು ಇದೆಲ್ಲ ಗಣಪತಿ ಎಲ್ಲ ಇನ್ನೂ ಅಂಟಿಸಿಲ್ಲ.
ಅನ್ಸಿಲ್ಲ.
ನಾವ್ ಆಕ್ಚುಲಿ ಒಂದು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದೀವಿ. ಯಾವ್ದ್ರ ಅದು?
ಶಾರದಮ್ಮನವರೇ,
ಹಾ, ಸರ್ಸಮ್ನವ್ರೇ ಆ ಥರ ಅವ ಹಾಡಿಗೆ.
ಏ ಪಾಪ ನಂಗೆ ಸ್ವಲ್ಪ, ಪಾಪ ನಂಗೆ ಸ್ವಲ್ಪ ಕೊಡ.
ಆ್ಯಕ್ಚುಲಿ ನಮ್ಮ ಅಕ್ಕ ಇಲ್ಲಿ ಇರೋದಿಲ್ವಲ್ಲ, ಅದಕ್ಕೇನೆ ಎಲ್ಲರೂ ಇದ್ದಾಗ ಮಾಡಬೇಕು ಅಂತ ಅನ್ಕೊಂಡಿದೀವಿ.
ಸ್ವಲ್ಪ ತಿನ್ನು.
ಈ ಚಿಂಗಮ್ ತರನ.
ನೋಡ್ಬೇಕು ಅದು ಯಾವಾಗ ಆಗುತ್ತೋ.
ಮಮ್ಮಿ, ನನ್ ನಂದು ನಂದು ನಾಳೆ ಪಾತನ.
ಹಾಂ, ನಾನು ನಿನ್ನ ಬರ್ಡೇ ಆಗಲೇ ಸೆಪ್ಟೆಂಬರ್ ಟ್ವೆಂಟಿ ಏಯ್ತ್ಗೆ ಆಯ್ತಲ್ಲ.
ಮಮ್ಮಿ,
ಶಿವ ಫೋಟೋ ಶೂಟ್ ಮಾಡ್ತಾರಾ
ಹಾಂ,
ಫೋನಲ್ಲಿ ನೋಡುತ್ತೆ ನಿಂತಲ್ಲಿ ಫೋನು.
ಯಾವಾಗ?
ಏನು ಪ್ರೀ ವೆಡ್ಡಿಂಗ್ ಶೂಟು?
ಹ್ಞೂ,
ಹಾಂ, ಯಾವಾಗ ಪ್ಲ್ಯಾನ್ ಮಾಡ್ಕೊತಿದ್ದೀರಾ? ಇನ್ನೇನು ಮದುವೆ ಹತ್ರನೇ ಬಂದ್ಬಿಡ್ತು. ನನಗೆ ಯಾರೋ ಕಮೆಂಟ್ ಹಾಕಿದ್ರು, ಅದು ನೀಟಾಗಿ ಆಸ್ರೋ ಅದನ್ನ ಸೋಫಾ ಮೇಲ್ಗಡೆದನ್ನ.
ನೋಡದೆ.
ಇನ್ನೇನು ಇನ್ನೊಂದು ತಿಂಗಳೈತೆ ಮದುವೆ, ಒಂದು ತಿಂಗಳ ಮೇಲೆ ನಾಲ್ಕು ದಿನ ಐತೆ ಅಷ್ಟೇ.
ನನಗೆ ಕಮೆಂಟ್ ಹಾಕಿದ್ರು, ಯಾವಾಗ ನಿಮ್ಮ ತಮ್ಮಂದು ಪ್ರೀ ವೆಡ್ಡಿಂಗ್ ಶೂಟ್? ಬಂತು ಬಂತು, ರಕ್ಷಿತಾ ಕಾಲ್ ಬಂತು. ಫ್ರೆಂಡ್ಸ್ ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ.
ಬಂದು ಬಂತು ರಕ್ಷಿತಾ ಬಂತು.
ನಾನು ಅದನ್ನೇ ರೇಗಿಸ್ತಾ ಇರ್ತೀನಿ ಇವನ್ನ.
ಗೋಡೆ ಬೇರೆ,
ಬಂತು ಬಂತು ರಕ್ಷಿತಾ ಅತ್ತೆ ಕಾಲ್ ಬಂತು ಅಂತೆ,
ಗೋಡೆ ಕಿತ್ತೋಗಂಟ್ಲೂ ಮಾತಾಡ್ತಾರೆ.
ಮಾತಾಡ್ರೋ ಮಾತಾಡಿ ಅಂತ. ಅಲ್ಲ, ಅದ ಅದು ಹಂಗೆ ಅನ್ಸೋದು. ನವೀನ್ ಮಿಕ್ಸರ್ ತಗೊಬರ್ತೀನಿ ಅಂತಿದ್ದಲ್ಲ,
ನೀವು ಅಮ್ಮನೇ ತಂದರಾ?
ಆಯ್ತು ಇಲ್ಲೇ. ಸೊ ನಾನು ಬಿಸಿ ಬಿಸಿ ಚಳಿಗೆ ಹುರುಳಿಕಾಳು ಬಸ್ಸಾರು ಅನ್ನ.
ಮಮ್ಮಿ, ಅದು ಪಿಂಕ್ ಕಲರ್ ಓದ್ಸಿತ್ತು ಚಾಕ್ಲೇಟ್.
ನಾನು ಶಿವಗ್ ರೇಗಿಸ್ತಾ ಇರ್ತೀನಿ. ಇಲ್ಲಿ ನೋಡಿ ನನ್ನ ಮಗ ಹುಲಿ ಇದು ಟೈಗರ್ ಟೀ ಶರ್ಟ್ ಹಾಕೊಂಡು ಅಲ್ಲಿ ನೋಡಿ. ಅಯ್ಯೋ ಅಯ್ಯೋ ಆರ್ಯ ತಿನ್ಬಿಡ್ಬೇಕು ಅವನು.
ಈಗ ಮಾತ್ ಫೋನ್ ಇಡಕ್ಕೆ ಮನ್ಸಾಗ್ದಿರೋ ಸಿಚುಯೇಷನ್ಸ್ ಇಂದ ಹಲೋ ಹೇಳೆ ಅಂತಂದ್ರೆ ಏ ಇಡ್ರಿ ಎಷ್ಟೆಲ್ಲ ತಿಂತೀರಾ ಅನ್ನೋ ತರ ಆಗುತ್ತೆ ಸಿಚುಯೇಷನ್ಸು.
ಮಮ್ಮಿ
ಆ
ಮಮ್ಮಿ ನಂದು ನಂದು ನಾಳೆ ಬರ್ತಾನ ಸ್ಪೈಡರ್ ಮ್ಯಾನ್ ಕೇಕ್ ಐತಲ್ಲ,
ಕಿವಿಲ್ ನಾಳೆ ಬರ್ತಡೇ ಅಲ್ಲ, ನೆಕ್ಸ್ಟ್ ಇಯರ್ ಬರ್ಡೇಗೆ ಸ್ಪೈಡರ್ ಮ್ಯಾನ್ ಕೇಕ್ ತಗೊಡ್ತೀನಿ, ಮಾಡಿಸ್ತೀನಿ ಆಯ್ತಾ?
ಏ ಅಥರ್ವ, ವರ್ಷಕ್ಕೆ ಒಂದೇ ಸಲ ಬರ್ಡೇ ಮಾಡ್.
ಫಿಫ್ಟೀನ್ ಟ್ವೆಂಟಿ.
Twenty eight.
ವರ್ಷಕ್ಕೆ ಒಬ್ರದ್ದು ಒಂದೇ ಸಲ ಬರ್ಡೇ ಬರೋದು.
ಹಾ
ನಿಂದು ಸೆಪ್ಟೆಂಬರ್ಗೊಂದು, ಅಕ್ಟೋಬರ್ಗೊಂದು, ನವಂಬರ್ಗೊಂದು, ಡಿಸೆಂಬರ್ಗೊಂದು ಬರ್ತದಾ? ನಿನ್ ಬರ್ಡೇ ಎವ್ರಿ ಇಯರ್ September twenty eight ಮಾತ್ರ.
ಏ ಬೈಲಿ ಹತ್ರ ಬಾ, ಬೈಲಿ.
ಊಟ
ಹೋಮ್ವರ್ಕ್ಸ್ ಎಲ್ಲ ಮಾಡ್ದಾ? ಈ ಕಡೆ ಬಾ. ಹೋಮ್ವರ್ಕ್ಸ್ ಎಲ್ಲ ಮಾಡ್ದಾ?
ಮಮ್ಮಿ ಮಮ್ಮಿ
ಶಿವು
ಹ್ಮ್
ಇನ್ನು ಕಂಪ್ಲೀಟ್ ಮಾಡಬೇಕು.
ಬಾಯ್ಲಿ ತಗೋ ಬಾಯ್ಲಿ.
ಬಿಡಿ ಬಿಡಿ, ನಾನು ಹಾಕತ್ತೀನಿ. ಎಷ್ಟು ಬೇಕು ಅಷ್ಟು ಹಾಕತ್ತೀನಿ.
ಬಿಡು, ನಾನೇ ತಗೋತೀನಿ.
ತೋರ್ಸವ ಏನ್ ಹೋಮ್ವರ್ಕ್ ಕೊಟ್ಟವ್ರೆ ನಾನ್ ನೋಡ್ತೀನಿ, ತಗೋ ಬೈಲಿ.
ಇದು ಈ ಕೊಟ್ಟರೆ ಸಿಕ್ಸ್ಟೀನ್ ಸೆವೆನ್ ಮತ್ತೆ ಸಿಕ್ಸ್ಟೀನ್ ಆಯ್ತು.
ಕುಂಭಕರ್ಣ ನಂಗೆ ನಿದ್ದೆ ಹೊಡ್ದ ನೀನು ಸ್ಕೂಲಿಂದ ಬಂದು ಏನಾದ್ರು ಸ್ನ್ಯಾಕ್ಸ್ ತಿನ್ಬಿಟ್ಟು ಹೋಮ್ವರ್ಕ್ ಮಾಡ್ಬೇಕು ತಾನೆ? ನನ್ಗೆ ಗೊತ್ತು ನನ್ನ ಮಗನೇ ಎಷ್ಟು ನಿದ್ದೆ ಮಾಡಿರ್ತೀಯ ನೀನು ಅಂತ.
ನಿದ್ದೆ ಮಾಡ್ತಿಲ್ಲ,
ಸುಳ್ಳು ಹೇಳ್ತೀಯಾ?
ಸುಳ್ಳು ಹೇಳ್ತಿಲ್ಲ, ನಿಜ ಹೇಳ್ತಿರೋದು.
ಮತ್ ಹೋಮ್ವರ್ಕ್ ಬರಿಬೋದಿತ್ತಲ್ಲ. ಸ್ಕೂಲಿಂದ ಬಂತ ಏನ್ ತಿಂದೆ ನೀನು? ಚಾಕೋಸ್ ತಿಂದ?
ಹಾ
ಓಕೆ, ಹೋಮ್ವರ್ಕ್ ಹೋಮ್ವರ್ಕ್ ಬರಿಬೇಕು ತಾನೆ, ಈಗ ಬರ್ದ್ಬಿಡು.
ಹಾ
ಓಕೆ ಕಂದ, ಬೇಗ ಎಲ್ಲ ಮುಗ್ಸು.
ಮಮ್ಮಿ, ನಾಳೆ twenty eight cake Spiderman cake ಬರತ್ತ.
ಹಾ, ಟ್ವೆಂಟಿ ಏಯ್ಟ್ಗೆ ಬರೆಸ್ತೀನಿ, ಕೇಕ್ನ ತರಿಸ್ತೀನಿ. ಈಗ ಏನ್ ಬರೀತಾ ಇದೀಯ ಹೇಳಪ್ಪ?
Sixteen seven.
Sixty seven. ಇಲ್ಲಿ ನೋಡಿ ಬಂಟಿಕ ನೋಡಿ ಇಲ್ಲಿ. ಏಯ್ ಬಂಟು ಬಾ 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 ಬಾ.
Mummy mummy
ಆ
mummy ನಾಳೆ ಇದನ್ನೇ ಬರಿಬೇಕ ಮನೆಗೆ?
ಏನು ಈಗ ಫಸ್ಟ್ ಕೊಟ್ಟಿರೋದ್ ಬರೀಯಪ್ಪ. ಸಿಕ್ಸ್ಟಿ ಸೆವೆನ್ ಬರ್ದ್ಬಿಡಪ್ಪ ಫಸ್ಟು. ಹಾ ಬರೀ ಅದನ್ನ.
ಓಯ್, ಇಲುವೆ ಬರ್ತೈತೆ ನನ್ನ ಬುಕ್ಕಲ್ಲಿ.
ಇರುವೆ ಆಯ್ತು ಬರಿ. ಬಂದ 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 ಬಂದ. ಅವ್ನಿಗೆ ಹೋಮ್ವರ್ಕ್ ಬರೆಯಕ್ ಬಿಡಲ್ಲ ಇವನು.
ಫ್ರೆಂಡ್ಸ್, ಅಲ್ಲಿಂದ ಅಮ್ಮನ ಮನೆಗೆ ಬಂದ್ವಿ. ದೋಸೆ ಹಿಟ್ಟು ರುಬ್ಬಬೇಕು ಅಂತ ಹೇಳಿದ್ನಲ್ಲ, ಸೊ ಇದು ಏನು ಫಂಕ್ಷನ್ ಆಗಿದ್ದೇ ಆಗಿದ್ದು ನನಗೆ ಅಡುಗೆ ಮನೆ ಎಲ್ಲ ಮೆಸ್ಸಿ ಆಗಿದೆ. ಸ್ವಲ್ಪ ಸ್ವಲ್ಪ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೊಂಡ್ರು ಇನ್ನೂ ಅದನ್ನೆಲ್ಲ ಎತ್ತಿಡೋದಿದೆ. ತುಂಬ ಕಷ್ಟ ಆಗ್ಬಿಟ್ಟೈತೆ ಜೀವನ. ರಾತ್ರಿ ಈಗ ಹನ್ನೊಂದು ಗಂಟೆ, ಇವಾಗ ನಾನು ದೋಸೆ ಹಿಟ್ಟು ರುಬ್ತಾ ಇದ್ದೀನಿ. ಆ್ಯಂಡ್ ಅಥರ್ವಂಗೆ ಹಾಲು ಕಾಯಿಸ್ಕೊಟ್ಟೆ. ಅವನು ನ್ಯೂಟ್ರಿಮಿಕ್ಸ್ ಇರೋದ್ರಿಂದ ಆರಾಮ್ಸೆ ಹಾಲು ಕುಡಿತಾನೆ, ಹಠ ಏನು ಮಾಡಲ್ಲ. ಅವನಿಗೆ ಡಾಕ್ಟ್ರು ಕೂಡ ಹಾಗೆ ಹೇಳಿದ್ರು, ಬೆಳಿಗ್ಗೆ ಹೊತ್ತು ಅವನಿಗೆ ಹಾಲು ಕೊಡೋದಕ್ಕೆ ಹೋಗ್ಬಿಡಿ, ನೈಟ್ ಮಲಗಬೇಕಾದ್ರೆ ಹಾಲು ಕೊಡಿ ಅಂತ. ಸೊ ಅವನು ನೈಟ್ ಟೈಮ್ ಹಾಲು ಕುಡಿದ್ಬಿಟ್ಟು ಮಲಗ್ತಾನೆ, ನಕ್ರ ಮಾಡಲ್ಲ ಹಾಲು ಕುಡಿಯೋದಕ್ಕೆ, ಇಷ್ಟಪಟ್ಟು ಕುಡಿತಾನೆ. ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.